ಕನ್ನಡ ಮಾತಾಡು ಫಸ್ಟು.
ಇಲ್ಲ.
ಯಾಕೆ ಕನ್ನಡ ಮಾತಾಡಲ್ಲ?
ಇಲ್ಲ.
ಯಾಕೆ ಮಾತಾಡಲ್ಲ?
ಇಲ್ಲ.
ಯಾಕೆ ಮಾತಾಡಲ್ಲ ಕನ್ನಡದಲ್ಲಿ? ಬಾ, ಸ್ಟೇಷನ್ ಬಾ. ಇವ್ರೇನು ಹುಚ್ಚ ಒಯ್ಯಕ್ಕೆ ಫ್ರೀ ಸರ್?
कचरा डालने का और इधर अथी डालने का।
ಹುಚ್ಚ ಹೋಗಕ್ಕೆ? ಹುಚ್ಚ ಒಯ್ಯಕ್ಕೆ ದುಡ್ಡು ಕೊಡಂಗಿಲ್ಲ.
ऐसा डालने करके मेरे को क्या होना?
ಏನಕ್ಕಂದ್ರೆ ರೂಲ್ಸ್ ಇಲ್ವಾ?
कुछ नहीं होना मेरे को। ಇಲ್ಲ.
ರೂಲ್ಸ್ ಫಾಲೋ ಮಾಡಿ ಫಸ್ಟು. ಫಸ್ಟ್ ಕನ್ನಡ ಕಲ್ತ್ಕೋ.
कर रहा है।
ಯಾವನ ಹತ್ರ ಮಾತಾಡ್ತಾ ಇದೀಯಾ ನೀನು?
बड़े बड़े कर रहा है।
ಯಾವನ ಹತ್ರ ಮಾತಾಡ್ತಾ ಇದೀಯಾ? ಕರೆಕ್ಟಾಗಿ ಮಾತಾಡು. ಕನ್ನಡ ಮಾತಾಡು ಫಸ್ಟು. ಫಸ್ಟ್ ಯಾವನ ಹತ್ರ ಭಿಕ್ಷೆ ಬೇಡ ಹೋಗಿಲ್ಲ ಅಂದ್ರೆ ಹೋಗಿ. ಯಾಕೆ ಇಸ್ಕೊಂಡು 100 ರೂಪಾಯಿ నాకు ದುಡ್ಡು?
2 ರೂಪಾಯಿ, 3 ರೂಪಾಯಿ.
ಎಲ್ಲ ಫ್ರೀ ಅದು. ಏನ್ ಕೊಡ್ಬೇಕು ನೀನ್? ಭಿಕ್ಷುಕನ ನೀನು?
इतना ऐसा करके चलता है।
ನೀನ್ ಭಿಕ್ಷುಕನ ನೀನು?
2 रुपये।
ಕಂಪ್ಲೇಂಟ್ ಮಾಡ್ತೀನಿ ನೋಡಿ ಈಗ ಹೋಗಿ BBMPಲಿ. BBMP ಕೊಡ್ತೀನಿ ನೋಡು ಹೋಗಿ ಹೋಗಿ. ನೋಡ್ರಿ, ಕೊಡಂಗಿಲ್ಲ ಫ್ರೀ.
हेलो।
ಮಕ್ಕಳ.
कैसा था जी?
ಕೊಡಂಗಿಲ್ಲ ಅಂತ ಹೇಳ್ತಿಲ್ವಾ ಅವ್ರಿಗೆ?
ಹೋಗಿ ಬಾ.
ಹೋಗ್ತಿಲ್ವಾ?
ಹೋಗಿ.
ಹೋಗ್ತಿಲ್ವಾ ಇಲ್ಲಿ?
ಬಾ.
ಮುಚ್ಚು ಬಾಯ್.
ಉಚ್ಚೆ ಕಾಲ್.
ಫೋನ್ ಮಾಡು, ಫೋನ್ ಮಾಡು.
ಫೋನ್ ಮಾಡು.
ಫೋನ್ ಮಾಡು ಫಸ್ಟು. ನಿಮ್ಮ ಓನರ್ ಫೋನ್ ಮಾಡು.
ಮಾಡು.
ಮಾಡು, ಫೋನ್ ಮಾಡು. ಯಾವ್ದು ಇದು? BBMP ಅಲ್ವಾ? ನೋಡಿ ಬಂಧುಗಳೇ, ಇದು ಬಂದು ವಿಶ್ವೇಶ್ವರಯ್ಯ ವಾರ್ಡ್ ನಂಬರು. ಇದು ಬಂದು ಟಾಯ್ಲೆಟ್ ಯೂರಿನರಿ ಫ್ರೀ ಇದೆ ಗೌರ್ಮೆಂಟ್ದು, ಗೌರ್ಮೆಂಟ್.
ಗಾಂಚಲಿ ಬರುತ್ತ ನಿನ್ಗೆ? ಈ ಕನ್ನಡಿಗರು ಅಂತಾರೆ ಬಿಟ್ಟು ಬಿದ್ದಿರೋರು ಅನ್ಕೊಂಡಿದ್ಯಾ ನಿನ್ಗೆ?
माफी मांगता ना मैं।
ಕನ್ನಡಿಗರು ಶಾಂತಿ ದೂತರು, ಅರ್ಥ ಆಯ್ತಾ?
सॉरी ना।
ಇರಿ ಇರಿ ಇರಿ. ಕನ್ನಡಿಗರು ಶಾಂತಿ ದೂತರು, ಬಹಳ ಕ್ಷಮಿಸ್ತಾರೆ. ಗಾಂಚಲಿ ಮಾಡಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಒಂದೇ ಸಾರ್ವಭೌಮ, ಅರ್ಥ ಆಯ್ತಾ? ನೀನು ದುಡಿಯೋದಕ್ಕೆ ಅಂತ ಬಂದಿದ್ಯಾ ಪರಭಾಷಿಕ, ನಿನ್ಗೆ ಗೌರವ ಕೊಡ್ತೀವಿ. ನೀನು ಈ ತರ ವಿಚಾರಗಳಿಗೆ ಕನ್ನಡಿಗರಿಗೆ ಏನಾರ ದೌರ್ಜನ್ಯ ಇನ್ನೊಂದ್ಸರಿ ಮಾಡಿದ್ರೆ ನಿನ್ನನ್ನ ಕರ್ನಾಟಕ ಬಿಟ್ಟು ಓಡಿಸ್ಬಿಡ್ತಾರೆ, ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ಕನ್ನಡಿಗ ಒಬ್ಬನೇ ಸಾರ್ವಭೌಮ. ಬಂದು 10 ದಿನ ಆಯ್ತು ಅಂತ ಹೇಳ್ತಿದ್ಯಾ. 10 ದಿನಕ್ಕೆ ನೀನು ಇಷ್ಟೊಂದು ದುರಹಂಕಾರವಾಗಿ ನಡ್ಕೊಂತಿದ್ಯಾ ಅಂತಂದ್ರೆ ಏನಪ್ಪಾ ಅರ್ಥ ಆಯ್ತನಪ್ಪ ನಿನ್ಗೆ? ಕರ್ನಾಟಕದಲ್ಲಿ 10 ದಿನ ಆಗಿದೆ ನೀನು ಬಂದು. 10 ದಿನಕ್ಕೆ ನೀನು ಇಷ್ಟೊಂದು ನಡ್ಕೊಂತಿದ್ಯಾ ಅಂದ್ರೆ ವರ್ಷಗಟ್ಟಲೆ ನೀನು ಏನಾದ್ರು ಕರ್ನಾಟಕದಲ್ಲಿದ್ರೆ ಇನ್ ಯಾವ ತರ ನೋಡ್ಕೊಂತೀಯ? ಯಾವ ತರ ನೋಡ್ಕೊಂತೀಯಪ್ಪ? ಅವೆಲ್ಲ ಮಾಡಬಾರ್ದು ನೀನು. ಇಲ್ಲೇ ಏನೋ ದುಡಿಮೆ ಮಾಡಕ್ಕೆ ಅಂತ ಬಂದಿದೆ, ಹೆಂಡತಿ ಮಕ್ಕಳು ತಂದೆ ತಾಯಿನ ಸಾಕ್ಬೇಕು ಅಂತ ಬಂದಿದ್ಯಾ, ಸಾಕು. ಆದ್ರೆ ನಮ್ಮ ಕನ್ನಡಿಗರು ಬಂದಾಗ ಅವ್ರಿಗೆ ವಿಶೇಷವಾದ ಗೌರವ ಸಿಗ್ಬೇಕು ನಿನ್ನಿಂದ, ಅರ್ಥ ಆಯ್ತಾ? ನಮ್ಮನ್ ಕೇಳೋದಲ್ಲ ನೀನು. ನೀನ್ ಮಾಡ್ರ ಕೆಲಸ ಐತಲ್ಲ, ಏಯ್ ಹೋಗಲ್ಲೇ ಹೋಗಲ್ಲೇ ಅಂತ ಕೇಳಿದ್ಯಲ್ಲ ನಮ್ಮ ಯಾರು ಅವರು, ನಮ್ಮ ಕನ್ನಡಿಗರಲ್ವ ಅವರು?
नहीं जानता।
ನೀನು ಇಲ್ಲಿ 10 ದಿನ ಆಗಿದೆ ಬಂದು, ಯಾರು ನಿಮ್ಮ ಓನರ್ ಫೋನ್ ಮಾಡೋರೆ?
मेरे को 10
ಆಯ್ತು, ನಿಮ್ಮ ಓನರ್ ಫೋನ್ ಮಾಡಪ್ಪ.
मेरे को 10 दिन इधर आया हुआ।
ಓನರ್ಗೆ ಫೋನ್ ಮಾಡ್ಕೊಡಪ್ಪ.
फोन नहीं लग रहा ना।
ತುಮಾರ ಓನರೇನಾ?
फोन नहीं लग रहा ना।
ಇದು ಮೆಸೇಜ್ ಹೆಂಗ್ ಮಾಡ್ದ ಕೇಳಿ ನನ್ನ ಮೆಸೆಂಜರ್ಗೆ ನನಗೆ. ಕಿಂಡಲ್ ಮಾಡ್ತಾರ, ನಕ್ಕೊಂಡು ಮಾಡೋಣ.
ಈಗ ಇವ್ರೇನಾ?
सॉरी सॉरी बोला ना, सॉरी कंकर बोला, मैं सॉरी बोला।
ನಗೋದು ಹೆಂಗ್ ಹಾಕೋಣ ಕೇಳಿ.
ಹೌದಾ?
सॉरी बोला है।
ನಕ್ಕೊಂಡು ಕೇಳ್ದೆ, ಅಷ್ಟೊಂದು ದೌರ್ಜನ್ಯ ಮಾಡ್ತೀರಾ ನೀವು ಇಲ್ಲಿ ಬಂದು?
ಸ್ವಲ್ಪ ಇದು.
ನೋಡಿಲ್ಲ.
ಅಪಹಾಸ್ಯ ಮಾಡ್ತಾ ಇದ್ಯಾ ಕನ್ನಡಿಗರಿಗೆ?
नहीं ना।
ನಕ್ಕೊಂಡ ಸಾರಿ ಕೇಳೋದು.
ಓನರ್ ನಂಬರ್ ಕೊಡಿ, ಓನರ್ ನಂಬರ್ ಕೊಡು.
ಕೊಡಂಗಿಲ್ಲ, ಕೊಡಂಗಿಲ್ಲ ಯಾರು. ಇವ್ರೇನ್ ಕಾಸು ಕೊಡ್ಬೇಡ್ರಿ ಯಾರುವೆ.
ಓನರ್ ನಂಬರ್ ಕೊಡಪ್ಪ ಅಲ್ಲಿ.
ಮುಚ್ಚೆ ಕಾಸು ಕೊಡಂಗಿಲ್ಲ.
ना, नहीं करता ना, मेरे
ಓನರ್ ನಂಬರ್ ಕೊಡಪ್ಪ.
ಏ ನಂಬರ್.
माफ कर दीजिए ना, माफ कर दिया ना, अब नहीं करता ना, है ना,
ಆಯ್ತು, ಮಾಫ್ ಕರ್ತಾ. ಓನರ್ ನಂಬರ್ ಇದು.
ನಾಳೆ ಕರೆಕ್ಟಾಗಿ
मेरे घंट करता ना, मैं नहीं करता ना, नहीं कर, नहीं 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 करता ना, नहीं करता ना,
ಓನರ್ ನಂಬರ್ ಕೊಡಪ್ಪ. ಅದೆಲ್ಲ ಕಣಿಯ, ಇಲ್ಲಿ ಕೇಳಿಲಿ, ನಿಮ್ ಓನರ್ ಅರ್ಥ ಆಗ್ಬೇಕಿದು ನೀನ್ ಮಾಡ್ತಿರೋದು ಏನ್ ಮಾಡ್ತಿದ್ಯಾ ಅಂತ. ನಂಬರ್ ಕೊಡಿ ಫಸ್ಟ್.
ಓನರ್
उन्हें को फोन नहीं ले रहा ना, इसीलिए मैं बोल रहा ना,
ಹೇಳಿ.
ನಿನ್ಗೇನ್ ತೊಂದರೆ ಕೊಡಲ್ಲಪ್ಪ, ನಾವೇನು ಮಾಡಲ್ಲ, ಹೊಡೆಯೋದು ಬಡಿಯೋರಲ್ಲ, ನಾವು ಶಾಂತಿ ದೂತರು, ಕನ್ನಡಿಗರೇ ಹಂಗೆ.
अब नहीं करता ना, अब नहीं करता, माफ कर दीजिए ना, सॉरी है ना, सॉरी है ना, सॉरी है ना,
ನಂಬರ್ ಕೊಡಿಲ್ಲ.
ನಾನು ಕರ್ನಾಟಕ ಜನತೆಗೆ ಸಾರಿ ಕೇಳೋದು. ಮಾತಾಡು ಕರ್ನಾಟಕ ಮಾತ್ರ.
सॉरी है ना, मैं कर्नाटका नहीं जानता, मेरे को 10 दिन का आया हुआ आना से थोड़ा सा बेजार करके बोल दिया, मैं अब ऐसा नहीं कभी बोलता।
ಏ ಏ ಬೋಲೋ ಕನ್ನಡ ಜನತೆಗೆ, ಬೋಲೋ ಕನ್ನಡ ಜನತೆಗೆ
ಕನ್ನಡ ಹೇಳು, ಕನ್ನಡ ಹೇಳು.
कन्नड़ा नहीं जानता मैंने ना,
ನನ್ನನ್ನು ಕ್ಷಮಿಸಿ ಬಿಡಿ, ನನ್ನನ್ನು ಕ್ಷಮಿಸಿ.
ಕನ್ನಡ ಕನ್ನಡ
नहीं जानता, नहीं जानता।
ಕನ್ನಡ
ಕನ್ನಡ ಜನತೆಗೆ,
कन्नड़ा जनते जनते
ಪರವಾಗಿಲ್ಲ ಹೇಳು. ಹಾಂ, ಕನ್ನಡ ಜನತೆಗೆ ಹೇಳು ಹೇಳು.
ನೀವೇ ಓನರು?
ಇರು. ಹಾಂ ಹಾಂ, ಕನ್ನಡ ಜನ ಹೇಳ್ಕೊಡು, ಹೇಳ್ಕೊಡು ಕನ್ನಡದಲ್ಲಿ.
नहीं नहीं, मेरे भाई है
ಕನ್ನಡ.
कन्नड़ा।